ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಆ ನಿಟ್ಟಿನಲ್ಲಿ ಯಾರ್ಯಾರಿಗೆ 90% ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ಅನ್ನೋರು ನನಗೆ ಒಂದು ಕಮೆಂಟ್ ಹಾಕಿ. ಯಾಕೆ ಅಂದರೆ ಅದಾದಮೇಲೆ ನಾನೊಂದು ರೆಮಿಡಿ ಹೇಳ್ಕೊಡ್ತೀನಿ. ಇದನ್ನು ಮಾಡಿ ನೀವು ಪಿಗ್ಮೆಂಟೇಷನ್ ಮುಂಚೆ ಇತ್ತಲ್ಲ ಸ್ಕಿನ್ನು, ಅದಕ್ಕಿಂತ ಡಬಲ್ ಗ್ಲೋ ಬರುತ್ತೆ. ಅದಕ್ಕೆ ನಾನೇ ಸಾಕ್ಷಿ. Welcome to Hema Nagaraj Vlogs. ನಾನು ಹೇಮಾ. ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿದೆ ಅಂತ ಒಂದು ನನಗೆ ಕಮೆಂಟ್ ಹಾಕಿ, ಓಕೆನಾ? ನಂಬರ್ 1 ಏನು ಅಂತ ಹೇಳ್ತೀನಿ. ಈ ಸೀಕ್ರೆಟ್ ಆಯಿಲು ಜಾದು ಮಾಡ್ತಾಯಿದೆ ರೀ. ನನ್ನ ಸ್ಕಿನ್ ಟೆಕ್ಸ್ಚರ್ ನೋಡಿ, ಇದೇ ಆ ಸೀಕ್ರೆಟ್ ಆಯಿಲು. ಸೊ ಯಾರ್ಯಾರಿಗೆ ಕಮ್ಮಿ ಆಗ್ತಿದೆ ನಂಗೊಂದು ಕಮೆಂಟ್ ಹಾಕಿ. ಹೇಮಾ ಕಮ್ಮಿ ಆಗ್ತಿದೆ ನಮಗೆ, ಇಷ್ಟು ಕಮ್ಮಿ ಆಗ್ತಿದೆ, ಪರ್ಸೆಂಟೇಜಲ್ಲಿ ಹಾಕಿ, ಓಕೆನಾ? ಎಷ್ಟು ದಿನ ಆಯಿತು ಬಂದು ಎಷ್ಟು ಕಮ್ಮಿ ಆಗ್ತಿದೆ ಅಂತ ಅವ್ರಿಗೆ ಈ ಸೀಕ್ರೆಟ್ ಹೇಳ್ಕೊಡ್ತೀನಿ ಏನು ಅಂತ. ಇದನ್ನು ಯೂಸ್ ಮಾಡಿ 3-4 ದಿನ, ಓಕೆಪ್ಪ, 3-4 ದಿನವೂ ಬೇಡ, ಒಂದು ವಾರ ಟೈಮ್ ಕೊಡ್ತೀನಿ. ಒಂದು ವಾರದಲ್ಲಿ ನಿಮ್ಮ ಸ್ಕಿನ್ನಲ್ಲಿ ಗ್ಲೋ ಇನ್ನೂ ಡಬಲ್ ಆಗಲಿಲ್ಲ, ಒಂದು ಕಡೆ ಪಿಗ್ಮೆಂಟೇಷನ್ ಮಾಯ ಆಗಿರುತ್ತೆ, ಒಂದು ಕಡೆ ಇದರದ್ದು ಸ್ಟಾರ್ಟ್ ಮಾಡಿರ್ತೀವಿ ರೆಮಿಡಿ. ಈ ರೆಮಿಡಿ ಏನು ಅಂದರೆ ಫುಲ್ ಫೇಸಲ್ಲಿ ಏನಾದ್ರು ಡಾರ್ಕ್ ಸ್ಪಾಟ್ಸು, ಅಲ್ಲಲ್ಲಿ ಚುಕ್ಕಿ, ಅದು ಇದು ಏನಾದ್ರು ಇತ್ತು ಅಂದರೆ ಫುಲ್ ತೆಗೆದಾಕ್ಬಿಡುತ್ತೆ ಒಂದೇ ವಾರದಲ್ಲಿ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು 3 ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರ ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ನೋಡ್ಕೊಂಬಂದ್ಬಿಡಿ ವಿತ್ ಒನ್ ಪ್ಯಾಕ್. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ನಾನು. ಈ ಬೌಲ್ಗೆ ನಾನು ಸುಮಾರು 1 ಚಮಚದಷ್ಟು ಅಶ್ವಗಂಧ ಪುಡಿ ಹಾಕ್ತಾಯಿದ್ದೀನಿ. 1 ಚಮಚ ಅಶ್ವಗಂಧ ಪುಡಿ. ಇದಕ್ಕೆ ನೀವು ಕುಡಿತೀರಲ್ಲ ಆ ನೀರು ಹಾಕ್ಕೊಂಡು ಅದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಟ್ಯಾಪ್ ವಾಟ್ರ್ ಯೂಸ್ ಮಾಡಬೇಡಿ. ಇದು ನಿಮಗೆ ಪಿಗ್ಮೆಂಟೇಷನ್ ಹೋಗಲಾಡ್ಸೋದ್ರಿಂದ ಹಿಡಿದು ನಿಮ್ಮ ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗು, ಒಳ್ಳೆ ಬಣ್ಣ ಬರುತ್ತೆ ಇದರಲ್ಲಿ, ಓಕೆನಾ? ನೋಡಿ, ಇದನ್ನು ಈ ಥರ ಕಲಿಸ್ಕೊಂಡ್ಮೇಲೆ ಶುದ್ಧೀಕರಣ ಮಾಡಿರೋ ಆಲಮ್ನ ಹಾಕ್ಕೊಳ್ತಾ ಇದ್ದೀನಿ. ಸುಮಾರು ಒಂದು 2 ಪಿಂಚು, ಅಲ್ಲಿ ಎಷ್ಟಿದೆಯೋ ಅಷ್ಟು ಹಾಕ್ಕೊಂಬಿಡ್ತೀನಿ. ಆಲ್ಮೋಸ್ಟ್ 2 ಪಿಂಚಿದೆ. ಸೊ ನೆಕ್ಸ್ಟ್ ಟೈಮ್ ಶುದ್ಧೀಕರಣ ಮಾಡುವಾಗ ನಿಮ್ಮ ಜೊತೆ ಗ್ಯಾರಂಟಿ ಶೇರ್ ಮಾಡ್ತೀನಿ. ಸುಮಾರು ಸಲ ಶೇರ್ ಮಾಡಿದೆ, ಸುಮಾರು ಜನ ಕಷ್ಟ ಆಗ್ತಿದೆ ಹೇಮ ಶುದ್ಧೀಕರಣ ಅಂತ ಹೇಳ್ತಿದ್ದಾರೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ಪೇಸ್ಟ್ ರೆಡಿ ಆಯಿತು, ಓಕೆನಾ? ಸೊ ಇದು ಬಂದು ನೋಡಿ ಎಷ್ಟು ಖಾಲಿ ಮಾಡಿದ್ದೀನಿ ಅಂತ ಇಲ್ಲಿ ಕಾಣ್ತಿದೆಯಾ? ಎಷ್ಟು ಖಾಲಿಯಾಗಿದೆ ಬಾಟ್ಲು. ಇದು ಬಂದ್ಬಿಟ್ಟು ಎಷ್ಟಿ ಮದ್ದು ಕಡಿ ಕೇರಳ ಟೀ ಆಯಿಲ್, ಓಕೆ. ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ಬೆಳ್ಳಕ್ಕಾಗೋದ್ರ ಜೊತೆಗೆ ಕ್ಲಿಯರ್ ಆಗುತ್ತೆ. ನನಗೊಂದು ಕಮೆಂಟ್ ಬಂದಿತ್ತು, ನಾನು ಆಲಮ್ ಜೊತೆ ಮತ್ತು ನಮ್ಮ ರೆಗ್ಯುಲರಾಗಿ ನಾನು ಪಿಗ್ಮೆಂಟೇಷನ್ ಯೂಸ್ ಮಾಡೋ ಜೊತೆ ಎಷ್ಟಿ ಮದ್ದು ಕಡಿನೂ ಯೂಸ್ ಮಾಡ್ತಿದ್ದೀನಿ. ಯಾರ್ಯಾರು ಬೇಕು ಕಣ್ಣು ಮುಚ್ಕೊಂಡು ಬೈ ಮಾಡಿ. 120 ರೂಪಾಯಿ ನೋಡಿ, 3 ವರ್ಷ ಇದಿದೆ.
ವ್ಯಾರಂಟಿ ಇದೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಎಷ್ಟಿ ಮದ್ದು ಕಡಿ ಅಂತ. ಎಷ್ಟಿ ಮದ್ದು ಕಡಿ ಇದು ಅಷ್ಟೇ ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ. ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ, ಎಲ್ಲ ಕಡೆ ಅಮೆಝಾನಲ್ಲೂ ಅವೈಲಬಲ್ ಇದೆ, ಓಕೆನಾ? ನಾನು ತೊಗೊಂಡಿರೋದು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ. ಇದರಲ್ಲೂ ಅಷ್ಟೇ 11 ಥರದ ಗಿಡಮೂಲಿಕೆಗಳಿದೆ. ನಿಮ್ಗೆ ಏನಾದ್ರು ಕಸ್ತೂರಿ ಅರಿಶಿನ, ಅಶ್ವಗಂಧ ಅಲರ್ಜಿ ಇದ್ದರೆ ಪ್ಲೀಸ್ ಯೂಸ್ ಮಾಡಬೇಡಿ. ನಾನೇ ಹೇಳ್ತಾ ಇದ್ದೀನಿ ಓಪನ್ ಆಗಿ, ಯಾಕೆಂದರೆ ಅದೆಲ್ಲ ಇನ್ಕ್ಲೂಡ್ ಆಗಿದೆ ಇಲ್ಲಿ. ನಂಬರ್ 1, ನಿಮ್ಮ ಮುಖ ಚಾಲೆಂಜ್ ಮಾಡಿ ಹೇಳ್ತೀನಿ, ಸುಮಾರು ಜನ ಪಿಗ್ಮೆಂಟೇಷನ್ ವಾಸಿ ಆದಮೇಲೆ ಅದೇ ರೆಮಿಡೀಸ್ ಮಾಡಬೇಕಂದ್ರೆ ಡೆಫಿನೆಟಾಗಿಲ್ಲ. ಇದನ್ನು ಸ್ಟಾರ್ಟ್ ಮಾಡೋಣ. ಆಲ್ಮೋಸ್ಟ್ ಒಂದು 90% ಅಷ್ಟು ಕಮ್ಮಿ ಆದಾಗ ನಿಮಗೆ ಇದು ಡೀಪ್ ಕೊಬ್ಬರಿ ಎಣ್ಣೆ ವಾಸನೆ ಇದೆ. ಸೊ ಇದನ್ನು ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಮೆತ್ತಗೆ ಮಸಾಜ್ ಮಾಡ್ಕೊಳ್ಳಿ. ಕೇರಳ ಟಿ ತೈಲಮ್ ಅಂದರೆ ಏನೂ ಇಲ್ಲ ರೀ, ಕೋಸ್ಟಲ್ ಏರಿಯಾಸಲ್ಲಿ ತೆಂಗಿನಕಾಯಿ ಫೇಮಸ್ಸು, ತೆಂಗಿನಕಾಯಿ ಉತ್ಪಾದನೆ, ತೆಂಗಿನಕಾಯಿ ಫೌಂಡೇಶನ್ನು ಆಯಿತಾ. ಕೇರಳಲ್ಲಿ ನಮ್ಮ ಮಂಗಳೂರು ಸೈಡಲ್ಲೆಲ್ಲ ಬಂದರೆ ಸೊ ಅದರಿಂದ ಬೇಯಿಸಿರೋ ಕೊಬ್ಬರಿ ಎಣ್ಣೆನ ಬೇಯಿಸಿರೋ ಇದು ಔಷಧಿಗಳು ಇದೆಲ್ಲ. ಕೇರಳ ಟೈಮ್ ಅಂದರೆ ಕೊಬ್ಬರಿ ಎಣ್ಣೆ ಬೇಯಿಸ್, ಓಕೆನಾ? ನೆಟ್ಟಾಗೇನು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಅದು ಮಾಡಲೇಬೇಕು. ಇದೊಂದು 5ರಿಂದ 10 ನಿಮಿಷ ಮಸಾಜ್ ಮಾಡ್ಕೊಳ್ಬೇಕು ಫೇಸಲ್ಲಿ ಚೆನ್ನಾಗಿ. ಇದೇನು ಬಿಡಂಗೆಲ್ಲ ಇಲ್ಲ, ಇದೆಲ್ಲ ಬಿಡಂಗಿಲ್ಲ. ಸೊ ಅದಕ್ಕೆ ಹೇಳಿದ್ದು ಎಣ್ಣೆ ಎಷ್ಟ, ಅರ್ಧ ಚಮಚ ಅಲ್ಲ, 1 ಚಮಚ ಹಾಕೊಳ್ಳಿ. ಆ 1 ಚಮಚನೂ ಪೆನಿಟ್ರೇಟ್ ಆಗಬೇಕು. ಇದೊಂದೇ ಕಂಡೀಷನು, ಓಕೆನಾ? ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದೇ ವಾರದಲ್ಲಿ 90% ಪಿಗ್ಮೆಂಟೇಷನ್ ಯಾರ್ಯಾರು ವಾಸಿಯಾಗಿದೆ ಅಂತ ಹೇಳಿ ಅವ್ರಿಗೆ ಈ ರೆಮಿಡಿ ಸ್ಟಾರ್ಟ್ ಮಾಡೋಣ. ಎಣ್ಣೆ ಕಂಪ್ಲೀಟಾಗಿ ಒಳಗೋಗ್ಬೇಕು, ಇದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಫೈನ್. ಇದು ಹೆಸರು ಎಷ್ಟಿ ಮದ್ದು ಕಡಿ ಕೇರಳ ಟಿ ಆಯಿಲ್. 20 ನಿಮಿಷ ಮಸಾಜ್ ಮಾಡ್ತೀರಾ ಮಾಡಿ, ತೊಂದರೆ ಇಲ್ಲ, ಬಟ್ ಇಡಂಗಿಲ್ಲ ಇದು. ಫೈನ್. ಎರಡು ವಿಷಯ, ಇಲ್ಲಿ ಮಸಾಜ್ ಮಾಡೋದ್ರಿಂದ ಸ್ವಲ್ಪ ಶಾಖ ಕೊಟ್ಟಂಗೆ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಫೈನ್. ನೋಡಿ, ಸೊ ಈಗ ಪಾಕ್ ಹಾಕ್ತೀನಿ. ಇಲ್ಲಿ ನಾನು ಬಳಸಿರೋದು ಮೊಸರಿಲ್ಲ ನನ್ನ ಹತ್ರ, ಮೊಸರಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ನಾನು ಜಸ್ಟು ಕುಡಿಯೋ ನೀರು ಹಾಕಿದ್ದೀನಿ. ನಿಮ್ಮ ಹತ್ರ ಮೊಸರು ಅವೈಲಬಲ್ ಇದೆ, ಮೊಸರಲ್ಲಿ ಇದು ಮಾಡಿ. ಫೈನ್. ಪ್ಯಾಚ್ ಟೆಸ್ಟ್ ಮಾಡಿದ್ರೂ ನಿಮಗೆ ನೆವೆ ಗಿವೆ ಏನಾರು ಆದರೆ ಸ್ಟಾಪ್ ಮಾಡಿಬಿಡಿ.
ಅಶ್ವಗಂಧ ಬಗ್ಗೆ ನಾನು ಹೇಳೋಕ್ಕೆ ಮಾತೇ ಇಲ್ಲ. ಯಾಕೆ ಅಂದರೆ ಅಶ್ವಗಂಧ ಇಂಟೇಕಲ್ಲಿ ರಾಮಬಾಣ ಅಮೃತ ಅಂತಲೇ ಹೇಳ್ಬೋದು. ಒಂದು ಸಲ ನಿಮ್ಗೇನಾದ್ರು ಪ್ರಾಬ್ಲಮ್, ಇಂಟರ್ನಲ್ ಪ್ರಾಬ್ಲಮ್, ಕಾನ್ಸ್ಟಿಪೇಷನ್, ಡೈಜೆಷನ್ದು, BPದು ಏನಾರಿತ್ತು ಅಂದರೆ ಒಂದು ಆಯುರ್ವೇದಿಕ್ ಡಾಕ್ಟರ್ನ ನೋಡಿ. ಅಶ್ವಗಂಧ ಬಗ್ಗೆ ಅವರು, ಓಕೆನಾ? ಸೊ ಇದು ಅಪ್ಲೈ ಮಾಡಿ ಸುಮಾರು ಒಂದು 8ರಿಂದ 10 ನಿಮಿಷ ಇರ್ತೀನಿ. ಆಮೇಲೆ ವೈಪ್ ಔಟ್ ಮಾಡ್ತೀನಿ. ಡೀಪ್ ಕಣ್ ಕೆಳಗೆ ಹಾಕ್ಕೊಂಬೇಡಿ. ಸೊ ಒಂದು 8 ನಿಮಿಷ ಇರ್ತೀನಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಶ್ವಗಂಧ ಹೇಳಪ್ಪ ಅಂದರೆ ಫೇಸಲ್ಲಿ ಬ್ಲಿಮಿಷಸ್ ತೆಗೆಯುತ್ತೆ, ಡಾರ್ಕ್ ಸ್ಪಾಟ್ಸ್ ತೆಗೆಯುತ್ತೆ, ಮತ್ತು ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಈಗ ಹೇಳೋಕ್ಕಾಗಲ್ಲ, ಅಷ್ಟು ಸೂಪರಾಗಿ ಮಾಡುತ್ತೆ. ಅದು ಇಂಟೇಕು ರಾಮಬಾಣ, ಔಟ್ ಅಪ್ಲಿಕೇಶನು ರಾಮಬಾಣ ನಮ್ಮ ಅಶ್ವಗಂಧ, ಓಕೆನಾ? ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನಾನು ಸಿಗ್ತೀನಿ. ಈ ಅಶ್ವಗಂಧನೂ ಅಷ್ಟೇ ಪ್ಯಾಚ್ ಟೆಸ್ಟ್ ಮಾಡಬೇಕು. ಮತ್ತು ಇದಕ್ಕೆ ಮೊಸರು ಹಾಕ್ಕೊಳ್ಳಿ, ಒಂದಿನದ ಎಪ್ಪ ಆಗಿರೋ ಸಿಹಿ ಮೊಸರು ಹಾಕ್ಕೊಳ್ಳಿ, ಹುಳಿ ಮೊಸರು ಹಾಕ್ಕೋಬೇಡಿ. ಸಿಹಿ ಮೊಸರಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಇರುತ್ತೆ, ಆಯಿತಾ? ನಮ್ಮ ಸ್ಕಿನ್ಗೆ ಅದು ಒಳ್ಳೆಯದು, ಆಯಿತಾ? ನಾ ಹೇಳ್ದಂಗೆ ಅವಾಗವಾಗ ರೈಸ್ ವಾಟ್ರನ್ನ ಸ್ಪ್ರೇ ಮಾಡ್ಕೊತಾರೆ ಇರಿ ಮುಖಕ್ಕೆ. ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ಅಲೋವೆರಾ ಜೆಲ್ ಅಂದರೆ ಪ್ಯೂರು, ನಾನು ಹೇಳ್ದಂಗೆ ಪ್ಲಾಂಟ್ ಬೇಸ್, ನನಗೆ ಗೊತ್ತಿಲ್ಲ, ಓಕೆನಾ? ಒಂದು 8 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಬಾಡಿನ ಆದಷ್ಟು ಕೂಲಾಗಿ ಇಟ್ಕೊಳ್ಳಿ, ತಂಪಿನ ಪದಾರ್ಥ ತಿನ್ನಿ, ಹೀಟಾಗಿ ಇಟ್ಕೊಳ್ಬೇಡಿ. ಹೀಟಾಗಿ ಇಟ್ಕೊಂಡ್ರೆ ಪಿಗ್ಮೆಂಟೇಷನಿಂದ ಹಿಡಿದು ಗ್ರೇ ಹೇರ್ಸ್ವರೆಗೂ ಬರುತ್ತೆ, ಓಕೆನಾ? ಸೊ ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. 8 ನಿಮಿಷ ಆಗಿದೆ. ಸ್ಕಿನ್ದು ಕ್ಲಾರಿಟಿ ನೋಡ್ಕೊಳ್ಳಿ. ನೋಡಿ, ನೀಟಾಗಿ ನೀಟಾಗಿ ವೈಪ್ ಮಾಡ್ಕೊಳ್ತೀನಿ. ಸೊ ನಿಮಗೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ನೀವು ಫ್ರೀ ಆಗಿದ್ದರೆ ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಅಶ್ವಗಂಧ ಮ್ಯಾಜಿಕ್ ಆನ್ ಫೇಸಸ್ ಅಂತ. ನಿಮ್ಗೆ ಅರ್ಧ ಗಂಟೆ ಬೇಕು ನನಗೆ ವೀಡಿಯೋನ ಮಾಡೋಕ್ಕೆ ಅಶ್ವಗಂಧ ಬಗ್ಗೆ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇ ನನ್ನ ಕ್ಯೂರೀಸು ಡೌಟ್ಸ್ ಇದ್ದರೆ let me no ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ಇವತ್ತಿನ ವೀಡಿಯೋ ಇಷ್ಟ ಆದರೆ ಹೈಪ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಹೊಸೊಬ್ರು ನೋಡ್ತಿದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರಲ್ಲ.